ಮಂಡ್ಯನಗರದ ಪಿ ಎಸ್ ಇಂಜಿನಿಯರಿಂಗ್ ಕಾಲೇಜಿನ ನಿತ್ಯ ಸಚಿವ ಕೆ ವಿ ಶಂಕರೇಗೌಡ ತರಬೇತಿ ಮತ್ತು ಉದ್ಯೋಗ ಕೇಂದ್ರದ ಸಭಾಂಗಣದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ ವತಿಯಿಂದ ಡಾಕ್ಟರ್ ಎಚ್ ಡಿ ಚೌಡಯ್ಯರವರ ತೊಂಬತ್ತೇಳನೇ ಜನ್ಮದಿನಾಚರಣೆ ಹಾಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ರಾಜ್ಯ ಮಟ್ಟದ ಡಾಕ್ಟರ್ ಎಚ್ ಡಿ ಚೌಡಯ್ಯ ಸಮಾಜ ಸೇವೆ ಗ್ರಾಮೀಣಾಭಿವೃದ್ಧಿ ಮತ್ತು ಕೃಷಿ ಪ್ರಶಸ್ತಿಗಳ ಪ್ರದಾನ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಜರುಗಿತು ಕಾರ್ಯಕ್ರಮದ ದಿವ್ಯ ಸಾನಿಧ್ಯ ಉದ್ಘಾಟನೆ ಮತ್ತು ಪ್ರಶಸ್ತಿ ಪ್ರದಾನವನ್ನು ಶ್ರೀರಂಪಟ್ನ ಪಶ್ಚಿಮ ವಾಹಿನಿಯ ಚಂದ್ರವನ ಆಶ್ರಮ ಮತ್ತು ಬೇಬಿ ಮಠದ ಪೀಠಾಧಿಕಾರಿಗಳಾದ ಡಾಕ್ಟರ್ ಶ್ರೀ ಶ್ರೀರೇತ ಮಹಾಂತ ಶಿವಯೋಗಿ ಸ್ವಾಮಿಗಳು ನೆರವೇರಿಸಿದರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜನತಾ ಶಿಕ್ಷಣ ಟ್ರಸ್ಟ್ ಅಧ್ಯಕ್ಷರಾದ ಕೆಎಸ್ ವಿಜಯಾನಂದ ರವರು ವಹಿಸಿದ್ದರು ಕಾರ್ಯಕ್ರಮದಲ್ಲಿ ಕೋಲಾರ ತಾಲೂಕಿನ ಚಾಮರಹಳ್ಳಿಯ ಜೀವ ಸಂಜೀವದ ನ್ಯಾಚುರಲ್ ಲೈಫ್ ಸಂಸ್ಥಾಪಕ

ಮೈಸೂರಲ್ಲಿ ಮೈಸೂರು ಪಾಕು ಮತ್ತು ಮಲ್ಲಿಗೆ ಹೂ ವಿಶೇಷ ಅದನ್ನು ಪರಿಚಯಿಸುವ ಅವಶ್ಯಕತೆ ಇಲ್ಲ ಧಾರವಾಡದಲ್ಲಿ ಏನ್ ವಿಶೇಷ ಅಂದ್ರೆ ಧಾರವಾಡ ಬೇಡ ಅದನ್ನು ಪರಿಚಯಿಸುವ ಅವಶ್ಯಕತೆ ಇಲ್ಲ ಬೆಂಗಳೂರು ಏನಂತಂದ್ರೆ ಬೆಳಗು ಆ ಬೆಳಗನ್ನು ಪರಿಚಯಿಸುವ ಅವಶ್ಯಕತೆ ಇಲ್ಲ ಹಾಗೆ ಊಟಿಗೆ ಹೋದ್ರೆ ಟೀ ಚಂದ ಅಂತ ಹೇಳ್ತೀವಿ ಅದನ್ನ ಪರಿಚಯಿಸುವ ಅವಶ್ಯಕತೆ ಇಲ್ಲ ಮಡಿಕೇರಿಗೆ ಹೋದ್ರೆ ಏನು ಚಂದ ಅಂದ್ರೆ ಕಾಫಿ ಚಂದ ಅಂತ ಅದನ್ನು ಪರಿಚಯಿಸುವ ಅವಶ್ಯಕತೆ ಇಲ್ಲ ಹೇಗೆ ಇವೆಲ್ಲ ಪರಿಚಯಿಸುವ ಅವಶ್ಯಕತೆ ಇಲ್ಲವೋ ಹಾಗೆ ಚೌಟ ಪರಿಚಯಿಸುವ ಅವಶ್ಯಕತೆ ಇಲ್ಲ ಬಂದಿದೆ ಅಂತ ನಾನು ಭಾವಿಸಿಕೊಳ್ತೇನೆ ಹಾಗೆ ಈ ಚೌಡಯ್ಯನವರ ಒಂದು ಸಾಧನೆಯನ್ನ ಹೇಳ್ತಾ ಹೋದ್ರೆ ಬಹುಶಃ ಮುಗಿದಿರುವಂತ ಕೆಲಸ ಆದ್ರೆ ಚೌಡಯ್ಯನವ್ರ ತರ ಪಠ್ಯದಲ್ಲಿ ಮತ್ತೆ ನೀವು ಹುಡುಗರು ಯಾರು ಕಾಲೇಜಲ್ಲಿ ಹೋಗ್ತಾ ಇದ್ರು ಅವ್ರ ಇಷ್ಟು ಜನ ಆಗಲಿಲ್ಲ ಅಂದ್ರೆ ಪರವಾಗಿಲ್ಲ ಒಂದಿಷ್ಟು ಜನ ಆಗ ನಿಮಗೆ ಶಿಕ್ಷಣದ ದಾಸ್ತೋಕವನ್ನ ಮಾಡಿದಂತವರು ಅವರು ತರ ನೀವು ಸಹ ಒಬ್ಬ ಶಿಕ್ಷಕ ಶಿಕ್ಷಣವನ್ನ ಖಾಸಗಿಗಳಾಗಿ ಸಂಸ್ಥೆಯ ಸ್ಥಾಪಕರಾಗುವಂತ ಕೆಲಸ ಮಾಡಲಿಕ್ಕೆ ಮುಂದಾಗಬೇಕು ಅವರ ಕನಸುಗಳೇನಂತಂದ್ರೆ ತಾನು ಬೆಳೆಸೋದಲ್ಲ ಶಿಕ್ಷಣ ನಮ್ಮ ದೇಶ ಉದ್ಧಾರ ಆಗ್ಬೇಕಂದ್ರೆ ಒಂದು ಶಿಕ್ಷಣ ಒಂದು ಆರೋಗ್ಯ ಇವೆರಡು ಚೆನ್ನಾಗಿತ್ತು ಅಂತಂದ್ರೆ ಈ ದೇಶ ಇರಲಿಕ್ಕೆ ಸಾಧ್ಯ ಬಹುಶಃ ಶಿಕ್ಷಣ ಮತ್ತು ಆರೋಗ್ಯ ಕೇಳ್ತು ಅಂತಂದ್ರೆ ಈ ದೇಶ ಹಾಳಾಗಲಿಕ್ಕೆ ಸಾಧ್ಯ ನಾನು ಬಹಳಷ್ಟು ಜನ ಶಿಕ್ಷಣ ಅಂದ್ರೆ ತಾಯಿದ್ರು ಬಹಳಷ್ಟು ಜನ ಮಗಳು ಇಂಜಿನಿಯರ್ ಆಗಿ ನನ್ನ ಮಗ ಡಾಕ್ಟರ್ ಆಗಲಿ ಓದಿಸ್ತಾ ಇದ್ದ ಆದ್ರೆ ನೀವೆಲ್ಲ ಹೋಗ್ತಾ ಇರೋ ಮಕ್ಕಳೆಲ್ಲ ಹೆಂಗೆ ಅಂತ ಅಂದ್ರೆ ತುಂಬಾ ಖುಷಿ ಇದೆ ಇವೆಲ್ಲ ಚೆನ್ನಾಗಿ ಲಾಕ್ ತಾಯಿ ಜೊತೆಗೆ ತಾಯಿ ಮೇಲ ಅವ್ರು ಇವ್ರು ಚೆನ್ನಾಗಿ ಓದಿಸ್ತಾ ಇದ್ರೆ ಓದಿಸ್ತಾ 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 ನೀವು ಯಾರು ಮರಿತಾ ಇದ್ರ ಅಂತಂದ್ರೆ ಎಂತ ತಾಯಿನೂ ಮರಿತಾ ಇದೀರ ಕಷ್ಟಪಟ್ಟು ಬಟ್ಟೆನೂ ತಕ್ಕೊಳಕ್ಕೆ ತನ್ನ ಜೀವನದಲ್ಲಿ ನನ್ನ ಸುಖ ಎಲ್ಲ ತ್ಯಾಗ ಮಾಡಿ ನನ್ನ ಮಕ್ಕಳಿಗೆ ಮಕ್ಕಳಿಗಾಗಿ ತ್ಯಾಗ ಮಾಡಿದ ಹೀರೋ ಅಂತ ನಿಮ್ಮ ಅಪ್ಪ ಆಗಿರ್ತಾರೆ ಅವ್ರನ್ನೂ ಕರಿತೀಗಾಳಿಯಲ್ಲಿ ಅವರಿಗೆ ತರ ನಡ್ಕೊಳ್ಳೋ ಯಾರು ನೀವು ಹೇಳ್ದಂಗೆ ಕೇಳ್ಬೇಕು ಅಂತ ನೀವು ಹೇಳ್ದಂಗೆ ಅವ್ರು ನಡ್ಕೋಬೇಕು ಅಂತ ಆಟ ಕೋಪ ಎಲ್ಲ ತೋರಿಸ್ತಾ ಇರೋ ಕೈ ತೋರಿಸ್ತೀರಿ

ಯಾವುದೇ ಫಲ ಅಪೇಕ್ಷೆ ಇಲ್ಲದೆ ನಿರಾಪೇಕ್ಷೆಯಾಗಿ ಮಂಡ್ಯದಲ್ಲಿ ಅತ್ಯಂತ ಶ್ರೇಷ್ಠ ಕಾಯಕ ಮಾಡಿ ಹೋಗಿದ್ದಾರೆ ಇವತ್ತು ಅವರ ಹೆಸರನ್ನ ಮಂಡ್ಯದಲ್ಲಿ ಅಳಿಸಲಿಕ್ಕೆ ಸಾಧ್ಯನೇ ಇಲ್ಲ ಯಾಕೆ ಯಾಕೆಂತಂದ್ರೆ ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ಅವ್ರ ನಾಯಿ ಮಕ್ಕಳು ನಾಯಿ ಮಕ್ಕಳು ಬಂದ್ರು ಅವ್ರ ಹೆಸರು ಉಳಿಯಲಿಕ್ಕೆ ಸಾಧ್ಯ ಇಲ್ಲ ಇದೆ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ